ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಲ್ಲಿಗೆ ಆ ಯೂಟ್ಯೂಬ್ ಪತ್ರಕರ್ತರು ಗನ್ ತೆಗೆದುಕೊಂಡು ಹೋಗಿರಲಿಲ್ಲ, ಬದಲಿಗೆ ಕ್ಯಾಮರಾ ತೆಗೆದುಕೊಂಡು ಹೋಗಿದ್ರು. ಇನ್ನು ಯಾವುದೇ ಲಾಭಿ ಮಾಡೋ ವರದಿ ಮಾಡೋಕ್ಕೂ ಅವರು ಹೋಗಿರ್ಲಿಲ್ಲ. ಆದರೂ ಅವರ ಮೇಲೆ ಗೂಂಡಾಗಿರಿ ನಡೆಸಿದ್ರು, ಹಲ್ಲೆ ಮಾಡಿದ್ರು. ಇದೀಗ ಈ ವಿಚಾರ ರಾಜ್ಯಾದ್ಯಂತ ಖಂಡನೆಗೆ ಕಾರಣ ಆಗಿದೆ ಹಾಗೂ ಹೊಸ ಚರ್ಚೆಯನ್ನು ಹುಟ್ಟು ಹಾಕಿದೆ. ಯೂಟ್ಯೂಬರ್ಗಳು ಪತ್ರಕರ್ತರಲ್ಲ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಹಾಗಿದ್ರೆ ಅದೆಲ್ಲ ಏನು, ಇಂಥದ್ದೊಂದು ಚರ್ಚೆ ಹುಟ್ಟಿದ್ದು ಹೇಗೆ ಅನ್ನೋದರ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಏನೆಲ್ಲ ನಡೆದಿದೆ, ಇಷ್ಟು ವರ್ಷ ಎಷ್ಟೆಲ್ಲ ಅತ್ಯಾಚಾರ ಅನಾಚಾರಗಳು ನಡೆದಿವೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಾನೆ ಇವೆ. ಅದೆಷ್ಟೋ ಕೃತ್ಯಗಳನ್ನ ನೋಡಿದ್ರೂ ನೋಡದಂತೆ ಇದ್ದವರು ಈಗ ಅದಕ್ಕೆಲ್ಲ ನಾವು ಪ್ರತ್ಯಕ್ಷದರ್ಶಿಗಳು, ನಾವು ಕೂಡ ಈಗ ಸಾಕ್ಷಿ ಹೇಳೋಕೆ ರೆಡಿ ಇದ್ದೀವಿ ಅಂತಿದ್ದಾರೆ. ಆದ್ರೆ ಅದ್ಯಾಕೋ ಏನೋ ಕೆಲ ಬಾಡಿಗೆ ಗುಂಡಾಗಳು ಇಲ್ಲಿನ ಅನಾಚಾರಗಳು ಹೊರಗೆ ಹೋಗದಂತೆ ತಡೆಯೋ ಷಡ್ಯಂತ್ರ ಮಾಡ್ತಿದ್ದಾರೆ. ಇದನ್ನೆಲ್ಲ ಕಂಡು ಕಾಣದಂತೆ ಇದ್ದ ದೊಡ್ಡ ದೊಡ್ಡ ವರದಿಗಾರರು ಇದರ ಬಗ್ಗೆ ಹೇಳದೆ ಯಾಕೆ ಸುಮ್ಮನಿದ್ರು ಗೊತ್ತಿಲ್ಲ. ಇನ್ನು ಕೆಲವು ಪ್ರಖ್ಯಾತ ವರದಿಗಾರರು ತಿಪ್ಪೆ ಸಾರಿಸಿದ ಸುದ್ದಿಯನ್ನ ಮಾಡ್ತಿದ್ರು. ಆದರೆ ಡಿಜಿಟಲ್ ಮೀಡಿಯಾದ ಪತ್ರಕರ್ತರು ಮಾತ್ರ ತಮ್ಮ ವರದಿಗಾರಿಕೆಯಿಂದಲೇ ಅನಾಚಾರಿಗಳ ಎದೆಯನ್ನ ನಡುಗಿಸಿ ಬಿಟ್ಟಿದ್ರು, ಅವರ ನಿದ್ದೆ ಓಡಿಸಿಬಿಟ್ಟಿದ್ರು. ಇದ್ರಿಂದ ಅವರು ಏನ್ ಮಾಡಿದ್ರು ಹೇಳಿ? ಹೆದರಿಸಿದ್ರು, ಬೆದರಿಸಿದ್ರು, ನ್ಯಾಯಾಲಯದ ಮೊರೆ ಹಾಕಿ ಕೈ ಕಟ್ಟಿ ಹಾಕೋಕೆ ನೋಡಿದ್ರು. ಆದ್ರೆ ಯಾವಾಗ ನ್ಯಾಯಾಲಯ ಕೂಡ ಸೋಷಿಯಲ್ ಮೀಡಿಯಾಗಳ ಪತ್ರಕರ್ತರ ಪರ ನಿಲ್ತೋ ಕೆಲ ಕೀಟಗಳಿಗೆ ಸಹಿಸೋಕೆ ಸಾಧ್ಯವಾಗ್ಲಿಲ್ಲ. ಈ ವರದಿಗಾರರ ಕತ್ತು ಹಿಸುಕೋಕೆ ನೋಡಿದ್ರು, ಕೊನೆ ಅಸ್ತ್ರವಾಗಿ ಹಲ್ಲೆ ಕೂಡ ಮಾಡಿಬಿಟ್ರು. ತಪ್ಪು ಮಾಡ್ಬಿಟ್ರು ಅವರು, ನಿಜಕ್ಕೂ ತಪ್ಪು ಮಾಡ್ಬಿಟ್ರು. ಯೂಟ್ಯೂಬ್ ಪತ್ರಕರ್ತರ ಮೇಲೆ ಕೈ ಮಾಡಿ ತಪ್ಪು ಮಾಡ್ಬಿಟ್ರು. ಇದು ಅದ್ಯಾರ ಆಜ್ಞೆಯೋ ಮತ್ಯಾರ ಸನ್ನೆಯೋ, ಇನ್ಯಾರು ಸಾಕಿಟ್ಟುಕೊಂಡಿರುವ ಈ ಮೂರು ಮುಕ್ಕಾಲು ಗೂಂಡಗಳು ಬಂದು ಬೊಗಳಿದ್ರೆ, ಹಲ್ಲೆ ನಡೆಸಿಬಿಟ್ರೆ ಹೆದರಿ ಮೂಲೆ ಸೇರಿಕೊಳ್ಳಲ್ಲ. ಇಲ್ಲ ಅವರ ಎಡಗೈಲಿ ಎಸೆವ ಎಂಜಲು ರೊಟ್ಟಿಯನ್ನ ಕಣ್ಣಿಗೆ ಒತ್ತಿಕೊಂಡು ಮಹಾಪ್ರಸಾದ ಅಂತ ತಿನ್ನೋರೂ ಅಲ್ಲ ಈ ಸೋಷಿಯಲ್ ಮೀಡಿಯಾಗಳ ವರದಿಗಾರರು. ಇವರು ಇಲ್ಲಿ ಇಷ್ಟು ದಿನ ಮಾಡ್ತಾ ಬಂದಿರೋದು ವಸ್ತುನಿಷ್ಠ ವರದಿ, ಅದನ್ನೇ ಮುಂದೆಯೂ ಮಾಡೋ ಛಲ ಹಠ. ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗತ್ತಾ? ಇಲ್ಲ ತಾನೆ? ಹಾಗೆ ಅವರು ಏನೇ ಮಾಡಿದ್ರೂ ಈ ಡಿಜಿಟಲ್ ಮೀಡಿಯಾಗಳು ಮಾತ್ರ ಸುಮ್ಮನೆ ಇರೋದೇ ಇಲ್ಲ. ಇದರ ನಡುವೆ ಒಂದು ಸಂತೋಷದ ವಿಚಾರ ಅಂದ್ರೆ ಯೂಟ್ಯೂಬ್ ಪತ್ರಕರ್ತರ ರಕ್ಷಣೆಗೆ ಬೆಂಗಳೂರು ವಕೀಲ ಸಂಘ ನಿಂತಿರೋದು. ಈ ಹಲ್ಲೆಯ ಬಗ್ಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಇದರ ಬಗ್ಗೆ ಸಂಘದ ಮಾಜಿ ಅಧ್ಯಕ್ಷರಾದ ರಂಗನಾಥ್ ಪತ್ರ ಬರೆದಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದ ಯೂಟ್ಯೂಬ್ ಪತ್ರಕರ್ತರ ಮೇಲೆ ನಡೆದ ಹಲ್ಲೆ ಪತ್ರಿಕಾ ಸ್ವತಂತ್ರದ ಮೇಲಿನ ಹಲ್ಲೆಯಾಗಿದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ರಂಗನಾಥ್ ಆಗ್ರಹ ಮಾಡಿದ್ದಾರೆ.
ಇಲ್ಲಿ ಕೇಳಿ ಬರ್ತಾ ಇರುವ ಮಾತಂದ್ರೆ, ಈ ಹಲ್ಲೆಕೋರರಿಗೆ ಎಲ್ಲಿಂದಲೋ ಆರ್ಥಿಕ ನೆರವು ಸಿಕ್ಕಿದೆಯಂತೆ, ಇದರಿಂದಲೇ ಅವರು ಹೀಗೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಮಾತುಗಳು ಇವೆ. ಹೀಗೆ ಅವರು ಎಸೆವ ಬಿಸ್ಕೆಟ್ ತಿಂದ ಮೇಲೆ ಇವರು ಬೊಗಳದೆ ಇರೋಕಾಗತ್ತಾ ಹೇಳಿ? ಇದರಿಂದಲೇ ಯೂಟ್ಯೂಬ್ ವರದಿಗಾರರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ, ಈ ಸುದ್ದಿಯನ್ನ ಮೇನ್ ಸ್ಟ್ರೀಮಿಗೆ ಮಾಧ್ಯಮಗಳು ವರದಿ ಮಾಡಿವೆ. ಅದು ಕೂಡ ಯಾವ ರೀತಿ ಅಂತೀರಿ? ಅವರನ್ನ ವರದಿಗಾರರು ಅಂತ ಹೇಳೋಕೆ ಅವರಿಗೆ ಹಿಂಜರಿಕೆ ಇದ್ದಂತಿದೆ. ಕೇವಲ ಯೂಟ್ಯೂಬರ್ಗಳು ಅಂತಾನೆ ಹೇಳ್ತಿವೆ. ಆದ್ರೆ ಒಂದು ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಅದೆಷ್ಟೋ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಪತ್ರಕರ್ತರು ತಮ್ಮದೇ ಯೂಟ್ಯೂಬ್ ಚಾನೆಲ್ಗಳನ್ನ ನಡೆಸ್ತಿದ್ದಾರೆ. ಇದಕ್ಕೆ ಕಾರಣ ಏನು ಗೊತ್ತಾ? ಅಲ್ಲಿರೋ ಭಟ್ಟಂಗಿಗಳು ಉಳ್ಳವರ ಭಜನೆ ಮಾಡ್ತಾ ಇರೋದ್ರಿಂದ ಸಾಕಪ್ಪ ಇವರ ಸಹವಾಸ ಅಂದುಕೊಂಡು ತಾವೇ ವರದಿ ಮಾಡ್ತಿದ್ದಾರೆ. ಹಾಗಿದ್ರೆ ಅವರ್ಯಾರು ವರದಿಗಾರರು ಅಲ್ವಾ ಅನ್ನೋ ಪ್ರಶ್ನೆ ಹೇಳುತ್ತೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ತಾವು ಕೂಡ ಧರ್ಮಸ್ಥಳದ ಕರ್ಮಕಾಂಡವನ್ನ ವರದಿ ಮಾಡ್ತಿಲ್ಲ. ನಿರ್ಭೀತಿಯಿಂದ ವರದಿ ಮಾಡೋ ಯೂಟ್ಯೂಬ್ ಪತ್ರಕರ್ತರು ಮಾಡ್ತಾ ಇರೋದನ್ನ ಸಹಿಸಿಕೊಳ್ಳಲಾಗ್ತಿಲ್ಲ. ಇಲ್ಲಿ ಸತ್ಯ ಹೇಳೋಕೆ ಟಿವಿ ಪತ್ರಕರ್ತರೇ ಆಗಬೇಕೆಂದಿಲ್ಲ, ಯೂಟ್ಯೂಬ್ ಪತ್ರಕರ್ತರು ಹೇಳಬಹುದು. ಮತ್ತೊಂದು ವಿಚಾರ ಅಂದ್ರೆ, ಇವರಿಬ್ಬರಲ್ಲಿ ಯಾರು ಹೆಚ್ಚು ಸತ್ಯ ಹೇಳ್ತಿದ್ದಾರೆ, ಯಾರು ಸತ್ಯನಿಷ್ಠೆಯ ಪರ ವರದಿ ಮಾಡ್ತಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಬಹು ಚೆನ್ನಾಗೇ ತಿಳಿದಿದೆ. ಜನರೇ ಅದನ್ನ ನಿರ್ಧಾರ ಮಾಡ್ತಾರೆ. ಇಲ್ಲಿ ಒಂದು ಗಂಭೀರ ವಿಚಾರವನ್ನ ಎಷ್ಟು ಗಮನಿಸಿದ್ರೋ ಏನೋ ಗೊತ್ತಿಲ್ಲ, ಆದರೂ ನಿಮಗೆ ಅದರ ಬಗ್ಗೆ ಹೇಳ್ತೀನಿ ಕೇಳಿ. ಮೊನ್ನೆ ಯೂಟ್ಯೂಬ್ ಪತ್ರಕರ್ತರ ಮೇಲೆ ಹಲ್ಲೆ ನಡೆಯುವಾಗ ಒಬ್ಬಾತ ಬಂದು ಏನ್ ಹೇಳಿದ್ದ ಗಮನಿಸಿದ್ರ? ಹೌದು, ಇಲ್ಲಿನ ಅರಣ್ಯ ಪ್ರದೇಶದಲ್ಲಿ ಅನೇಕರು ಸಾಯ್ತಾರೆ, ನಾನು ನೋಡಿದ್ದೆ ಅಂತ. ಇದನ್ನ ಪೊಲೀಸರು ಹಾಗೂ ಎಸ್ಐಟಿ ಅಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಈತನನ್ನು ಈ ಪ್ರಕರಣದಲ್ಲಿ ಸಾಕ್ಷಿಯನ್ನಾಗಿ ಮಾಡಬೇಕಾಗತ್ತೆ. ಯಾವಾಗ ನೋಡಿದ್ದಾನೆ, ಈ ಶವಗಳು ಯಾರದ್ದು, ಅವುಗಳನ್ನ ಎಲ್ಲಿ ಹೂಳಲಾಗಿದೆ ಅನ್ನೋ ಪ್ರಶ್ನೆಗಳನ್ನ ಇಟ್ಟುಕೊಂಡು ಈತನನ್ನ ವಿಚಾರಣೆ ಮಾಡಬೇಕಾಗತ್ತೆ. ಈತನನ್ನು ಭೀಮನ ರೀತಿಯಲ್ಲೇ ಸಾಕ್ಷಿದಾರ ಅಂತ ಪರಿಗಣಿಸಿ ಕರೆದುಕೊಂಡು ಹೋಗಿ ತಲಾಶ್ ನಡೆಸಬೇಕಾಗಿದೆ. ಒಂದು ವೇಳೆ ಈತ ಹೇಳಿದಂತೆಯೇ ಇಲ್ಲಿ ಹೆಣಗಳು ಬೀಳ್ತಾ ಇದ್ವಾ, ಇಲ್ಲ ಈತ ಸುಳ್ಳು ಹೇಳಿದ್ರೆ ಈತನ ವಿರುದ್ಧ ಪೊಲೀಸರು ಸುಳ್ಳು ಮಾಹಿತಿ ಕೊಟ್ಟಿದ್ದಾನೆ ಅನ್ನೋ ಆರೋಪದ ಮೇಲೆ ಎಫ್ಐಆರ್ ದಾಖಲು ಮಾಡಿಕೊಂಡು ಕ್ರಮವನ್ನ ಕೈಗೊಳ್ಳಬೇಕು. ನೋಡಿ ಇಲ್ಲಿ ಹೇಗಿದೆ ಅಂತ. ಭೀಮಾ ಹೇಳಿದ್ದು ಸುಳ್ಳು, ಆತ ಬೊಗಳೆ ಬಿಡ್ತಿದ್ದಾನೆ ಅಂತ ಹೇಳೋರು ಯಾಕೋ ಈ ವಿಚಾರದಲ್ಲಿ ಸುಮ್ಮನಿದ್ದಾರೆ. ನೋಡಿ, ಈತ ಅಲ್ಲಿ ಹೆಣ ಬೀಳ್ತಾ ಇದ್ವು ಅಂತಿದ್ದಾನೆ, ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿ ಅಂತ ಒತ್ತಾಯ ಮಾಡ್ತಿಲ್ಲ. ಇನ್ನು ಮತ್ತೊಂದು ವಿಚಾರವನ್ನ ಇಲ್ಲಿ ಹೇಳಲೇಬೇಕು. ಅದೇನಂದ್ರೆ, ಹಲ್ಲೆಗೆ ಒಳಗಾದ್ರಲ್ಲ ಈ ನಾಲ್ವರು ಯೂಟ್ಯೂಬ್ ಪತ್ರಕರ್ತರು ಎಲ್ಲೋ ನಿಂತು ವರದಿ ಮಾಡ್ತಿರ್ಲಿಲ್ಲ. ಯಾರೋ ಒಬ್ಬರಿಗೆ ಚಾಮರ ಬೀಸೋ ಮಂದಿಯನ್ನ ಹಿಡ್ಕೊಂಡು ಬಂದು ಮಾತನಾಡಿಸಿ ವರದಿ ಮಾಡ್ತಿರ್ಲಿಲ್ಲ. ಮತ್ಯಾರಿಗೋ ಹೀಗೆ ಹೇಳಬೇಕು ಅಂತ ಹೇಳಿಕೊಟ್ಟು ಮಾತನಾಡಿಸ್ತಲೂ ಇರಲಿಲ್ಲ. ಬದಲಿಗೆ ಸಮಾಧಿ ತೆಗೆಯುವ ಜಾಗದಲ್ಲಿ ಏನಾಗ್ತಿದೆ, ಯಾವ ಬೆಳವಣಿಗೆಗಳು ಆಗ್ತಿವೆ ಅನ್ನೋದರ ಬಗ್ಗೆ ಎಷ್ಟೇ ವರದಿ ಮಾಡ್ತಿದ್ರು. ಇನ್ನು ಈ ಕೃತ್ಯದ ಹಿಂದೆ ಬಲಾಢ್ಯರ ಕೈವಾಡಗಳು ಇವೆ ಅನ್ನೋ ಆರೋಪವಿದೆ. ಆದರೂ ಇವರು ಅದಕ್ಕೆ ಅಂಜದೆ ಅಳುಕದೆ ವರದಿ ಮಾಡ್ತಿದ್ದಾರೆ. ಇವರ ಈ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಅನ್ನಲೇಬೇಕು. ಆದರೆ ಇಂಥವರನ್ನೇ ಅವರು ಟಾರ್ಗೆಟ್ ಮಾಡಿಕೊಂಡು ಹಲ್ಲೆ ಮಾಡಿದ್ರು ಅಂದ್ರೆ ಎಲ್ರಿಗೂ ಗೊತ್ತಾಗತ್ತೆ ಇದನ್ನ ಯಾಕೆ ಮಾಡಿದ್ರು, ಯಾರು ಮಾಡಿಸಿದ್ರು ಅಂತ.
ಇಲ್ಲಿ ಇವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಎಲ್ಲೂ ಅದರ ದುರುಪಯೋಗವನ್ನ ಮಾಡಿಕೊಂಡಿಲ್ಲ. ಒಂದು ವೇಳೆ ದುರುಪಯೋಗ ಆಗಿದ್ರೆ ಅದನ್ನ ಪ್ರಶ್ನೆ ಮಾಡೋಕೆ ಕಾನೂನಿದೆ, ಪೊಲೀಸರಿದ್ದಾರೆ. ಆದ್ರೆ ಇದನ್ನ ಇವರು ಯಾಕೆ ಪ್ರಶ್ನೆ ಮಾಡಬೇಕು, ಹಲ್ಲೆ ಮಾಡಬೇಕಲ್ವಾ? ಇದನ್ನ ನೋಡಿದ್ರೆ ಎಲ್ಲೋ ಅವರ ಮೇಲೆ ಕೇಳಿ ಬರ್ತಿರುವ ಆರೋಪಗಳು ಸತ್ಯ ಇರಬಹುದು, ಇದ್ರಿಂದಲೇ ಈ ಹಲ್ಲೆ ನಡೆದಿರಬಹುದು ಅನಿಸ್ತಾ ಇದೆ. ಇಲ್ಲಿ ಇನ್ನೂ ಒಂದನ್ನ ಹೇಳ್ಬೇಕಂದ್ರೆ ಈ ಹಲ್ಲೆಯ ವಿಚಾರವನ್ನ ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸ್ಪಷ್ಟತೆಯಿಂದ ವಿವರಿಸ್ತಿಲ್ಲ. ಸರಿ, ಇಲ್ಲಿ ಯೂಟ್ಯೂಬ್ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ, ಇದರ ಬಗ್ಗೆ ಸರ್ಕಾರ ಹೇಳುವುದೇನು ಅಂದ್ರೆ ಅದೇ ಹಳೇ ಸಿಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳೋದಂದ್ರೆ ತಪ್ಪು ಯಾರೇ ಮಾಡಿರ್ಲಿ ಕ್ರಮ ಕೈಗೊಳ್ತೀವಿ ಅಂತ. ಇನ್ನು ಗೃಹ ಸಚಿವರನ್ನಂತೂ ಕೇಳೋದೇ ಬೇಡ, ಅದೆಲ್ಲವನ್ನು ಪೊಲೀಸರು ಹಾಗೂ ಎಸ್ಐಟಿ ಅಧಿಕಾರಿಗಳು ನೋಡಿಕೊಳ್ತಾರೆ ಅಂತ ಹೇಳಿ ಕೈ ತೊಳೆದುಕೊಂಡಿದ್ದಾರೆ. ಇಷ್ಟು ಹೇಳಿ ಜಾರಿಕೊಂಡ್ರೆ ಮುಗೀತಾ? ಅದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಿ ಅಂತ ಯಾಕೆ ಸರ್ಕಾರ ಆದೇಶವನ್ನ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ಹೇಳುತ್ತೆ. ಸರ್ಕಾರವೇನೋ ಈ ರೀತಿ ನಡೆದುಕೊಳ್ತಿದೆ, ಹಾಗಿದ್ರೆ ಧರ್ಮಸ್ಥಳದ ಶವಗಳ ಬಗ್ಗೆ ತನಿಖೆ ಮಾಡ್ತಾ ಇರೋ ಎಸ್ಐಟಿ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಇಲ್ಲಿ ಸಹಜವಾಗಿ ಹೇಳುತ್ತೆ. ಆದರೆ ಖಂಡಿತವಾಗ್ಲೂ ಇದರಲ್ಲಿ ಅನುಮಾನವೇ ಬೇಡ ಅನ್ನೋ ರೀತಿ ತನಿಖೆಯನ್ನ ಮಾಡ್ತಿದ್ದಾರೆ. ನಿನ್ನೆ ಕೂಡ ಭೀಮನನ್ನ ಸುದೀರ್ಘ ವಿಚಾರಣೆ ನಡೆಸಿದ್ದಾರೆ. ಆತನಿಂದ ಅನೇಕ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಅಲ್ಲದೆ ಯಾರೆಲ್ಲ ತಮ್ಮ ಬಳಿ ಸಾಕ್ಷಿ ಇದೆ ಅಂತ ಹೇಳಿಕೊಂಡಿದ್ರೋ ಅವರ ಜೊತೆಯೂ ಮಾತುಕತೆ ನಡೆಸಿದ್ದಾರೆ. ಅದು ಏನಾದರೂ ಆಗಲಿ ಇದಕ್ಕೊಂದು ತಾರ್ಕಿಕ ಅಂತ್ಯ ತಂದು ಬಿಡೋಣ ಅಂತಿದ್ದಾರೆ. ಆದರೆ ಇಂಥವರ ನಡುವೆ ಇಲ್ಲಿ ಧರ್ಮಸ್ಥಳದ ಹೆಸರು ಕೆಡಿಸ್ತಿದ್ದಾರೆ ಅಂತ ಯೂಟ್ಯೂಬ್ ವರದಿಗಾರರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಆದರೆ ಇದರಲ್ಲಿ ತಪ್ಪು ಯಾರದ್ದಿದೆ ಅನ್ನೋದು ಅವರಿಗೆ ಗೊತ್ತಿದೆ. ತಪ್ಪು ಯಾರದ್ದಿದೆ, ಧರ್ಮಸ್ಥಳದ ಹೆಸರಿಗೆ ಯಾರು ಮಸಿ ಬಳಿತಿದ್ದಾರೆ ಅಂತ. ಇದೆಲ್ಲವನ್ನು ಗಮನಿಸುತ್ತಿರುವ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ಮಾಡಿಬಿಟ್ಟಿದೆ. ಅದೇನೆಂದ್ರೆ ಎಸ್ಐಟಿ ಅಧಿಕಾರಿಗಳಿಗೆ ಈ ಪ್ರಕರಣದ ಸಂಪೂರ್ಣ ಅಧಿಕಾರವನ್ನ, ಹಕ್ಕನ್ನ ನೀಡಿ ಆದೇಶ ಹೊರಡಿಸಿದೆ. ಎಫ್ಐಆರ್ ದಾಖಲಿಸಿಕೊಳ್ಳೋದು ಮತ್ತು ಪ್ರಕರಣ ಸಂಬಂಧಿಸಿ ಬಂಧನ, ವಶಕ್ಕೆ ಪಡೆಯೋದು, ಕೋರ್ಟಿಗೆ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸೋದು, ಚಾರ್ಜ್ ಶೀಟ್ ಸಲ್ಲಿಸೋದು ಇತ್ಯಾದಿ ಅಧಿಕಾರಗಳನ್ನು ನೀಡುವುದಕ್ಕಾಗಿ ವಿಶೇಷ ತನಿಖಾ ತಂಡಕ್ಕೆ ಪೊಲೀಸ್ ಠಾಣೆಗಿರುವ ಎಲ್ಲ ಅಧಿಕಾರವನ್ನು ನೀಡಿದೆ. ಈ ಬಗ್ಗೆ ಜುಲೈ ಹದಿನೇಳರಂದು ರಾಜ್ಯ ಸರ್ಕಾರ ನೇಮಿಸಿರುವ ವಿಶೇಷ ತನಿಖಾ ತಂಡಕ್ಕೆ ಪೊಲೀಸ್ ಠಾಣೆಗಿರುವ ಹೆಚ್ಚುವರಿ ಅಧಿಕಾರವನ್ನು ನೀಡಿ ಆದೇಶ ಮಾಡಲಾಗಿದೆ. ಈ ಕುರಿತು ಸರ್ಕಾರದ ಅಧೀನ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದು, ವಿಶೇಷ ತನಿಖಾ ತಂಡವನ್ನ ಪೊಲೀಸ್ ಠಾಣೆ ಎಂದು ಈ ವಿಶೇಷ ತಂಡಕ್ಕೆ ನೇಮಿಸಲಾದ ಪೊಲೀಸ್ ನಿರೀಕ್ಷಕರ ದರ್ಜೆಯ ಅಥವಾ ಮೇಲ್ಪಟ್ಟ ದರ್ಜೆಯ ಅಧಿಕಾರಿಯನ್ನ ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ಮೂರರ ಕಾಲಂ ಎರಡು ಬಾರ್ ಒಂದರಡಿ ಪ್ರದತ್ತ ಅಧಿಕಾರದನ್ವಯ ಠಾಣಾಧಿಕಾರಿ ಎಂದು ಘೋಷಿಸಲಾಗಿದೆ. ವಿಶೇಷ ತನಿಖಾ ತಂಡವು ಪೊಲೀಸ್ ಠಾಣೆಗೆ ಪ್ರದತ್ತ ತನಿಖಾ ಕ್ರಮಗಳನ್ನು ಅನುಸರಿಸಿ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನ ಸಲ್ಲಿಸುವ ಅಧಿಕಾರವನ್ನ ಪ್ರತ್ಯಾಯೋಜಿಸಿ ಅಧಿಸೂಚಿಸಿದೆ. ಇದರಂತೆ ವಿಶೇಷ ತನಿಖಾ ತಂಡಕ್ಕೆ ಬರುವ ದೂರು ಅರ್ಜಿಗಳ ಬಗ್ಗೆ ಸ್ವತಃ ಎಫ್ಐಆರ್ ದಾಖಲಿಸಿಕೊಳ್ಳುವ ಅಧಿಕಾರ ಇರುತ್ತೆ. ಈವರೆಗೆ ಧರ್ಮಸ್ಥಳ ಪ್ರಕರಣದಲ್ಲಿ ಅಸ್ಥಿಪಂಜರ ಪತ್ತೆಯಾದ ವಿಚಾರದಲ್ಲಿ ಧರ್ಮಸ್ಥಳ ಅಥವಾ ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಳ್ಳಬೇಕಿತ್ತು. ಈ ಕುರಿತಾಗಿ ಸಾರ್ವಜನಿಕರು ದೂರು ನೀಡಿದ್ರೂ ಅಧಿಕಾರ ವ್ಯಾಪ್ತಿಯಿಲ್ಲದೆ ಎಫ್ಐಆರ್ ದಾಖಲಿಸುವಂತೆ ಇರಲಿಲ್ಲ. ಇತ್ತೀಚೆಗೆ ಜಯಂತ್ ಎಂಬುವರು ಪ್ರಕರಣವೊಂದಕ್ಕೆ ಸಂಬಂಧಿಸಿ ಧರ್ಮಸ್ಥಳ ಠಾಣೆಯಲ್ಲಿ ದೂರು ದಾಖಲಿಸಿದರು.
ಈಗಾಗಲೇ ಸಾರ್ವಜನಿಕರಿಗೆ ಸಹಾಯವಾಣಿ ನಂಬರ್ ನೀಡಲಾಗಿದ್ದು, ಮಂಗಳೂರಿನ ಮಲ್ಲಿಕಟ್ಟೆಯ ಐಬಿಯಲ್ಲಿ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪಕ್ಕದಲ್ಲಿ SIT ತಂಡಕ್ಕೆ ಪ್ರತ್ಯೇಕ ಕಚೇರಿ ಆರಂಭಿಸಲಾಗಿದೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಿಸಿ ಸಾರ್ವಜನಿಕರು ದೂರು ನೀಡಿದ್ದಲ್ಲಿ ಅವುಗಳನ್ನು ಪರಿಗಣಿಸಿ ತನಿಖಾ ತಂಡವು ಎಫ್ಐಆರ್ ದಾಖಲಿಸಿಕೊಳ್ಳಲು ಮತ್ತು ಆ ಕುರಿತಾಗಿ ತನಿಖೆಯನ್ನು ಕೈಗೊಳ್ಳುವುದಕ್ಕೆ ಅವಕಾಶವಿದೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕಾದ ಪ್ರಮೇಯ ಬರೋದಿಲ್ಲ ಅಥವಾ ದೂರು ನೀಡಲು ಬಂದವರನ್ನ ಸ್ಥಳೀಯ ಠಾಣೆಗೆ ಕಳಿಸಿಕೊಡಬೇಕಾದ ಅಗತ್ಯವೂ ಇರುವುದಿಲ್ಲ. ಯಾವುದೇ ವ್ಯಕ್ತಿಯನ್ನ ಅಧಿಕಾರ ಚಲಾಯಿಸಿ ವಶಕ್ಕೆ ಪಡೆಯುವುದು, ಬಂಧಿಸಿ ಕೋರ್ಟಿಗೆ ಹಾಜರುಪಡಿಸುವುದಕ್ಕೂ ತನಿಖಾ ತಂಡಕ್ಕೆ ಅಧಿಕಾರ ಸಿಕ್ಕಂತಾಗಿದೆ. ಈ ಹಿಂದೆ SIT ತಂಡವನ್ನು ರಚಿಸಿ ನೀಡಿದ ಆದೇಶದಲ್ಲಿ ತನಿಖಾ ಪ್ರಗತಿ ಬಗ್ಗೆ ಡಿಜಿ ಮತ್ತು ಐಜಿಪಿಗೆ ನೀಡಬೇಕು ಮತ್ತು ಅಂತಿಮ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವುದೆಂದು ಇತ್ತು. ಮುಂದೆ ಪ್ರಕರಣದ ಬಗ್ಗೆ ನೇರವಾಗಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಬಹುದು. ಇನ್ಸ್ಪೆಕ್ಟರ್ ದರ್ಜೆಗಿಂತ ಮೇಲಿನವರನ್ನ ಠಾಣಾಧಿಕಾರಿ ಎಂದು ಘೋಷಿಸಿದ್ದು, ಅಧಿಕಾರ ಚಲಾಯಿಸುವ ಫುಲ್ ಪವರ್ ಎಸ್ಐಟಿಗೆ ನೀಡಲಾಗಿದೆ. ನೋಡಿ, ಯೂಟ್ಯೂಬ್ ಪತ್ರಕರ್ತರು ಇಲ್ಲಿ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ನ್ಯಾಯ ನಿಷ್ಠೆಯಿಂದ ನಿರ್ಭೀತಿಯಿಂದ ವರದಿ ಮಾಡ್ತಿದ್ರು. ಅಂಥವರ ಮೇಲೆಯೇ ಕೆಲ ಗೂಂಡಗಳು ಹಲ್ಲೆ ಮಾಡಿದ್ರು ಅಂದ್ರೆ ಇದರ ಹಿಂದೆ ಏನೋ ಇದೆ, ಯಾರೋ ಇದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟ. ಆದ್ರೆ ಇಲ್ಲಿ ಇಷ್ಟಾದ ಮೇಲೂ ಯಾವುದಕ್ಕೂ ಜಗ್ಗದೆ ಕುಗ್ಗದೆ ಯೂಟ್ಯೂಬ್ ಪತ್ರಕರ್ತರು ತಮ್ಮ ಕೆಲಸ ಮುನ್ನಡೆಸ್ತಿದ್ದಾರೆ. ಇದಕ್ಕೆ ಅವರನ್ನ ಅಭಿನಂದಿಸಲೇಬೇಕು. ಸರ್ಕಾರದ ನಿಷ್ಪಕ್ಷಪಾತ ನಿಲುವಿಗೂ ಅಭಿನಂದಿಸಲೇಬೇಕು. ನಮಸ್ಕಾರ.